ಕೌನ್ಸಿಲ್ ಆಕ್ಟಿವ್ನ ಲಾಭಗಳು. Council Activ ವಿಶೇಷವಾಗಿ ರೈತರ ಅನುಕೂಲವನ್ನು ಗಮನದಲ್ಲಿರಿಸಿ ತಯಾರಿಸಲಾಗಿದೆ. ಇದರ ಸಿಂಪರಣೆ ನಾಟಿಯ ಮೊದಲ ದಿನದಿಂದ ಹನ್ನೆರಡನೇ ದಿನದವರೆಗೆ ಯಾವಾಗಲೂ ಮಾಡಬಹುದು. ಇದರಿಂದ ರೈತರು ತಮ್ಮ ಹೊಲದ ಅಗತ್ಯಗಳ ಅನುಸಾರ ಸಮಯವನ್ನು ಆಯ್ದುಕೊಳ್ಳಬಹುದು. ಇದು ನೇರ ಬಿತ್ತನೆ ಮಾಡಲಾದ ಭತ್ತಕ್ಕೂ ಪರಿಣಾಮಕಾರಿಯಾಗಿದೆ. ಬರೀ ಒಂದು ಸ್ಪ್ರೇಯಲ್ಲಿ ಕೌನ್ಸಿಲ್ ಆಕ್ಟಿವ್ ಹುಲ್ಲು, ಮೋಥ ಮತ್ತು ಅಗಲ ಎಲೆಯಂಥ ಕಳೆಗಳಿಂದ ಅದ್ಭುತ ನಿಯಂತ್ರಣ ನೀಡುತ್ತದೆ. ಉತ್ತಮ ಕಳೆ ನಿಯಂತ್ರಣ ಬಯಸುವ ರೈತರಿಗಾಗಿ ಕೌನ್ಸಿಲ್ ಆಕ್ಟಿವ್ ನೀಡುತ್ತದೆ ಸ್ಮಾರ್ಟ್ ಹೊಂದಾಣಿಕೆ. ಕೌನ್ಸಿಲ್ ಆಕ್ಟಿವ್ ಮತ್ತು ಬಾಯರ್ನ ಅನ್ಯ ಕಳೆನಾಶಕಗಳಾದ ಅಡೋರಾ ಮತ್ತು ರೈಸ್ ಸ್ಟಾರ್ ಒಂದು ವ್ಯಾಪಕ ಪರಿಹಾರ ನೀಡುತ್ತವೆ. ಕೌನ್ಸಿಲ್ ಆಕ್ಟಿವ್ ನಿಮಗಾಗಿ ಉತ್ತಮ ಪರಿಹಾರ. ನಿಮ್ಮ ಬೆಳೆಗೆ ಸಿಗಲಿದೆ ಉನ್ನತ ಸಮ್ಮಾನ.